ನಮಸ್ಕಾರ ಸ್ನೇಹಿತರೆ, ಜೂನ್ 2, 2024ರಿಂದ Hyderabad ತೆಲುಗು ರಾಜ್ಯಗಳಾದ Andhra Pradesh ಮತ್ತು Telangana ದ ಜಂಟಿ ರಾಜಧಾನಿಯಾಗಿ ಕೆಲಸ ಮಾಡೋದನ್ನು ನಿಲ್ಲಿಸಿದೆ. Hyderabad ಮೇಲೆ ಕೇವಲ Telangana ದ ರಾಜಧಾನಿಯಾಗಿ ಮಾತ್ರ ಮುಂದುವರಿಯುತ್ತೆ. ಇದರಿಂದ Andhra Pradesh ಕ್ಕೆ Capital ಸಿಟಿನೇ ಇಲ್ಲದಂತಾಗಿದೆ. ಎಸ್, ಸುಮಾರು 5 ಕೋಟಿ ಜನಸಂಖ್ಯೆ ಹೊಂದಿರೋ ಸೌದಿ, ಕೆನಡಾಗಿಂತ ಪಾಪ್ಯುಲೇಷನ್ನಲ್ಲಿ ದೊಡ್ಡದಾದ ಭಾರತದ ಒಂದು ರಾಜ್ಯ ರಾಜಧಾನಿ ಇಲ್ಲದೆ ಕೆಲಸ ಮಾಡಬೇಕಾಗಿದೆ. Amaravati ಹೆಸರಿಗಷ್ಟೇ ಇದ್ರೂ ಕೂಡ ಅಲ್ಲಿ ಶಂಕುಸ್ಥಾಪನೆ ಆಗಿರೋದು ಬಿಟ್ಟರೆ ಯಾವ ಕೆಲಸನೂ ಆಗಿಲ್ಲ. ಹಾಗಿದ್ರೆ ಆಂಧ್ರಕ್ಕೆ ಈ ಪರಿಸ್ಥಿತಿ ಯಾಕೆ ಬಂತು? Jagan ರ 3 ರಾಜಧಾನಿ ಕಟ್ತೀನಿ ಅನ್ನೋ ಕನಸು ಎಲ್ಲಿ ಹೋಯ್ತು, ಏನಾಯಿತು? Chandrababu Naidu ರ Amaravati ಕಲ್ಪನೆ ಎಲ್ಲಿಗೆ ಬಂತು? ರಾಜ್ಯವೊಂದಕ್ಕೆ ಮೂರ್ ಮೂರ್ ರಾಜಧಾನಿ ಇರೋದು ಒಳ್ಳೇದಾ? ಭಾರತಕ್ಕೂ 3 ರಾಜಧಾನಿ ಇರಬೇಕಾಗಿತ್ತ? ರಾಜಧಾನಿ ಆಯ್ಕೆ ಮಾಡೋ ಬಗ್ಗೆ ನಮ್ಮ ಸಂವಿಧಾನ ಏನು ಹೇಳುತ್ತೆ? ಕೇಂದ್ರ ರಾಜ್ಯ ರಾಜಧಾನಿ ಆಯ್ಕೆ ಮಾಡೋ ಪವರ್ ಯಾರಿಗಿರುತ್ತೆ? ಇದೆಲ್ಲವನ್ನ ಈ ವರದಿಯಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ ಸ್ನೇಹಿತರೆ. ಹೀಗೆ ದಿಢೀರಂತ Hyderabad Andhra Pradesh ದ ರಾಜಧಾನಿಯಾಗಿ ಉಳಿಯದೇ ಇರೋದಕ್ಕೆ ಕಾರಣ Andhra Pradesh ದ ವಿಭಜನೆ. ಸ್ವಾತಂತ್ರ್ಯ ಸಿಕ್ಕಾಗ Andhra Pradesh ಅಂತ ಯಾವುದೇ ರಾಜ್ಯ ಇರಲಿಲ್ಲ. 1953ರಲ್ಲಿ ಭಾಷಾವಾರು ರಾಜ್ಯಗಳು ರಚನೆಯಾಗೋಕೆ ಶುರುವಾದಾಗ ಮದ್ರಾಸ್ ಪ್ರಾಂತ್ಯದ ತೆಲುಗು ಭಾಷಿಕ ಉತ್ತರ ಜಿಲ್ಲೆಗಳನ್ನು ತೆಗೆದು ಆಂಧ್ರ ರಚನೆ ಮಾಡಲಾಯಿತು. ಹೀಗಿದ್ರೂ ಕೂಡ ಎಲ್ಲ ತೆಲುಗು ಭಾಷಿಕ ಪ್ರದೇಶಗಳು ಆಗ ಆಂಧ್ರಕ್ಕೆ ಸೇರಿರಲಿಲ್ಲ. ಅದರಲ್ಲೂ Telangana Hyderabad ಪ್ರಾಂತ್ಯದ ಭಾಗ ಆಗಿತ್ತು. ಬಳಿಕ 1956ರಲ್ಲಿ ಮತ್ತೆ ರಾಜ್ಯ ಪುನರ್ ವಿಂಗಡಣೆ ಮಾಡಿದಾಗ Telangana ವನ್ನು ಆಂಧ್ರಕ್ಕೆ ಸೇರಿಸಿ ಅಖಂಡ Andhra Pradesh ವನ್ನು ರಚನೆ ಮಾಡಲಾಯಿತು. ಹೀಗಾಗಿ ಆರಂಭದಿಂದಲೂ Telangana ಜನರಿಗೆ ನಾವು ಬೇರೆ ರಾಜ್ಯ ಅನ್ನೋ ಫೀಲಿಂಗ್ ಇತ್ತು. ಆದರೆ ಯಾವಾಗ ಆರ್ಥಿಕ ಸಂಪನ್ಮೂಲ, ಸರ್ಕಾರಿ ಹುದ್ದೆಗಳಲ್ಲೆಲ್ಲ ಆಂಧ್ರ ಜನರಿಗೇನೆ ಜಾಸ್ತಿ ಪಾಲ್ ಸಿಗೋಕ್ ಶುರುವಾಗ್ತಿದೆ ಅಂತ ಇವರಿಗೆ ಅನ್ನಿಸ್ತು, ಆಂಧ್ರ ಭಾಗ ಮಾತ್ರ ಜಾಸ್ತಿ ಅಭಿವೃದ್ಧಿ ಆಗ್ತಿದೆ, ನಾವು ಹಿಂದುಳಿದ್ವಿ ಅಂತ ಅನ್ಸೋಕ್ ಶುರುವಾಯಿತು. ಆಗ Telangana ಚಳುವಳಿ ಶುರುವಾಯಿತು. ಹಲವು ದಶಕಗಳ ಕಾಲ ನಡೆದ ಈ ಚಳುವಳಿ 2000ನೇ ಇಸವಿ ನಂತರ, ಅಂದರೆ KCR ಅವರ TRS ಪಾರ್ಟಿಯಿಂದ ಇನ್ನಷ್ಟು ಜೋರಾಯಿತು. ಕೊನೆಗೆ 2014 ಜೂನ್ 2ನೇ ತಾರೀಕು ಅಂದಿನ UPA ಸರ್ಕಾರ ತೀವ್ರ ಒತ್ತಡಕ್ಕೊಳಗಾಗಿ, ಜೊತೆಗೆ ರಾಜಕೀಯ ಲಾಭದ ಉದ್ದೇಶ ಕೂಡ ಇದ್ದಿದ್ರಿಂದ Andhra Pradesh ಪುನರಚನೆ ಕಾಯ್ದೆಯನ್ನು ಜಾರಿ ಮಾಡ್ತು. ಈ ಮೂಲಕ Andhra Pradesh ವಿಭಜನೆ ಮಾಡಿ Telangana ವನ್ನು ಸೃಷ್ಟಿ ಮಾಡಲಾಯಿತು. ಈ ಆಂಧ್ರ ಪುನರಚನೆ ಅಥವಾ ಮರು ಸಂಘಟನೆ ಕಾಯ್ದೆಯಲ್ಲಿ Hyderabad 10 ವರ್ಷಗಳವರೆಗೆ ಆಂಧ್ರ ಮತ್ತು Telangana ಎರಡೂ ರಾಜ್ಯಗಳ ಜಂಟಿ ರಾಜಧಾನಿ ಆಗಿರುತ್ತೆ ಅಂತ ಕೂಡ ಹೇಳಲಾಗಿತ್ತು. ಈಗ 2024ರ ಜೂನ್ 2ನೇ ತಾರೀಕು, ಜಸ್ಟ್ ಈಗ ಈ ಅವಧಿ ಮುಕ್ತಾಯ ಆಗಿದೆ. ಹೀಗಾಗಿ Hyderabad Telangana ದಲ್ಲಿರುವುದರಿಂದ ಆ ರಾಜ್ಯಕ್ಕೆ ಮಾತ್ರ ರಾಜಧಾನಿಯಾಗಿ ಮುಂದುವರಿಯುತ್ತೆ, Telangana ದ ರಾಜಧಾನಿಯಾಗಿ ಮುಂದುವರಿಯುತ್ತೆ. Amaravati ಸೃಷ್ಟಿಗೆ ಕೈ ಹಾಕಿದ್ದ TDP. S, ಈ ಡೇಟ್ ಬರೋದ್ರೊಳಗೆ 10 ವರ್ಷಗಳಲ್ಲಿ ಆಂಧ್ರ ಯಾವುದಾದ್ರೂ ಒಂದು ನಗರವನ್ನ ರಾಜಧಾನಿ ಮಾಡ್ಕೋಬೇಕಾಗಿತ್ತಲ್ವಾ, 10 ವರ್ಷ ಟೈಮ್ ಅದಕ್ಕೆ ಅಲ್ವಾ ಇದ್ದಿದ್ದು ಅಂತ ನೀವು ಕೇಳ್ಬೋದು. ನಿಜನೇ. ಅದಕ್ಕಾಗಿಯೇ 2014ರಲ್ಲಿ ವಿಭಜನೆ ಆದಮೇಲೆ AndhraPradesh ದ ಮೊದಲ ಮುಖ್ಯಮಂತ್ರಿಯಾದ Chandrababu Naidu ಗುಂಟೂರು ಜಿಲ್ಲೆಯಲ್ಲಿ ವಿಜಯವಾಡ ಸಮೀಪ Amaravati ಅನ್ನೋ ರಾಜಧಾನಿ ಮಾಡ್ತೀವಿ ಅಂತ ಘೋಷಿಸಿದ್ರು. Amaravati ಅನ್ನೋದಕ್ಕೆ ಪುರಾಣ ಹಾಗೂ ಇತಿಹಾಸ ಎರಡರಲ್ಲೂ ಉಲ್ಲೇಖ ಇದೆ. ಪುರಾಣದಲ್ಲಿ ಸ್ವರ್ಗದ ರಾಜಧಾನಿ, ಇತಿಹಾಸದಲ್ಲಿ ಆಂಧ್ರದ ಶಾತವಾಹನರ ರಾಜಧಾನಿ. ಹೀಗಾಗಿ Chandrababu Naidu ಈ ಹೆಸರನ್ನ ಅನೌನ್ಸ್ ಮಾಡಿದ್ರು. ಅಲ್ಲದೆ Amaravati ಯನ್ನ ಸಿಂಗಪುರ್ ರೀತಿ ವರ್ಲ್ಡ್ ಕ್ಲಾಸ್ ಸಿಟಿ ಮಾಡ್ತೀನಿ ಅಂತ ಹೇಳಿದ್ರು. ಇದಕ್ಕಾಗಿ ಗುಂಟೂರು ಮತ್ತು NTR ಜಿಲ್ಲೆಯ 29 ಹಳ್ಳಿಗಳಲ್ಲಿ ರೈತರಿಂದ ಸುಮಾರು 33,000 ಎಕರೆ ಜಾಗವನ್ನು ಪಡ್ಕೊಳ್ಳಲಾಗಿತ್ತು. ಸಿಂಗಪುರ್ ಅಧಿಕಾರಿಗಳಿಂದ ಮಾಸ್ಟರ್ ಪ್ಲಾನ್ ಒಂದನ್ನು ಕೂಡ ರೆಡಿ ಮಾಡಿಸಲಾಗಿತ್ತು. 2015ರಲ್ಲಿ PM Modi ಶಂಕುಸ್ಥಾಪನೆ ಕೂಡ ಮಾಡಿದ್ರು. ಆದರೆ 2019ರ ಎಲೆಕ್ಷನ್ ನಂತರ ಎಲ್ಲ ಬದಲಾಗ್ಬಿಡ್ತು. Jagan ತ್ರಿರಾಜಧಾನಿ ಸೂತ್ರ. 2019ರ ಆಂಧ್ರ ಅಸೆಂಬ್ಲಿ ಎಲೆಕ್ಷನ್ನಲ್ಲಿ ನಾಯ್ಡು ಅವರ TDP ಸೋಲ್ತು. 175 ಸೀಟ್ ಪೈಕಿ 151 ಸೀಟ್ ಗೆದ್ದು ಜಗನ್ರ YSRCP ಬಂತು. Jagan CM ಆದರು. ಆಗ ರಾಜಧಾನಿ ನಿರ್ಮಾಣಕ್ಕೆ ವಿಕೇಂದ್ರೀಕರಣದ ಕಲ್ಪನೆ ಮುಂದಿಟ್ರು. ರಾಜಧಾನಿ Amaravati ಮಾಡಿಬಿಟ್ರೆ ಆ ಭಾಗ ಮಾತ್ರ ಡೆವಲಪ್ ಆಗುತ್ತೆ, ಅದರ ಬದಲು ರಾಜಧಾನಿಯಲ್ಲಿ 3 ಥರದಿರಬೇಕು. ಕೇಂದ್ರ ಭಾಗದಲ್ಲಿರೋ Amaravati ಶಾಸಕಾಂಗ ರಾಜಧಾನಿಯಾಗಲಿ, ಇಲ್ಲಿ ರಾಜ್ಯಪಾಲರ ಕಚೇರಿ, ವಿಧಾನಸಭೆ ಇರಲಿ. ಪೂರ್ವ ಭಾಗದಲ್ಲಿರೋ ವಿಶಾಖಪಟ್ಟಣ ಕಾರ್ಯಾಂಗದ ರಾಜಧಾನಿಯಾಗಬೇಕು, ಇಲ್ಲಿಂದ ಸರ್ಕಾರ ರನ್ ಆಗಬೇಕು. ಇನ್ನು ರಾಯಲಸೀಮೆ ಅಥವಾ ಪಶ್ಚಿಮ ಭಾಗದಲ್ಲಿರೋ ಕರ್ನೂಲ್ ನ್ಯಾಯಾಂಗದ ರಾಜಧಾನಿಯಾಗಬೇಕು, ಅಲ್ಲಿ ಹೈಕೋರ್ಟ್ ಇರಲಿ ಅಂತ ಹೇಳಿದ್ರು. ಈ ರೀತಿ ಮಾಡೋದ್ರಿಂದ ರಾಜ್ಯದ ಎಲ್ಲ ಭಾಗಗಳು ಡೆವಲಪ್ ಆಗ್ತವೆ. ಅಲ್ಲದೆ Amaravati ಹೊಸ ಜಾಗ, ಅಲ್ಲಿ ಆರಂಭದಿಂದ ಒಂದು ರಾಜಧಾನಿ ಕಟ್ಟಬೇಕು ಅಂದರೆ ಸಿಕ್ಕಾಪಟ್ಟೆ ಲಕ್ಷಾಂತರ ಕೋಟಿ ಖರ್ಚಾಗತ್ತೆ. ಅದರ ಬದಲು ವಿಶಾಖಪಟ್ಟಣಕ್ಕೆ ಒಂದಿಷ್ಟು ಪವರ್ ಕೊಟ್ಟರೆ, ಸ್ವಲ್ಪ ಪುಷ್ ಕೊಟ್ಟರೆ ಬೆಂಗಳೂರು, Hyderabad, ಚೆನ್ನೈಗೆ ಈಕ್ವಲ್ ಆಗಿ ಬೆಳೆಯುತ್ತೆ ಅಂತ Jagan ಹೇಳಿದ್ರು. ಐಡಿಯಾನೂ ಚೆನ್ನಾಗಿತ್ತು. 2020ರಲ್ಲಿ ಒಂದು ಬಿಲ್ ಪಾಸ್ ಮಾಡಿ ತಮ್ಮ ಕನಸನ್ನ ಜಾರಿ ಮಾಡೋಕೆ ಮುಂದಾದರು. Jagan ಕಲ್ಪನೆಗೆ ಐತಿಹಾಸಿಕ ಹಿನ್ನೆಲೆ ಕೂಡ ಇತ್ತು. 1937ರಲ್ಲಿ ತೆಲುಗು ಭಾಷಿಕರಿಗೆ ಆಂಧ್ರ ರಾಜ್ಯ ನಿರ್ಮಾಣ ಆಗಬೇಕು ಅನ್ನೋ ಚರ್ಚೆ ಬಂದಾಗ ಆಂಧ್ರ ಯೂನಿವರ್ಸಿಟಿ ಸ್ಥಾಪನೆಯಾಗಿದ್ದು ದೊಡ್ಡ ವಿವಾದಕ್ಕೆ ಕಾರಣ ಆಗಿತ್ತು. ಅಭಿವೃದ್ಧಿಯಿಂದ ಹಿಂದೆ ಉಳಿದಿದ್ದ ರಾಯಲ್ ಸೀಮಾ ಬಿಟ್ಟು ತಕ್ಕ ಮಟ್ಟಿಗೆ ಚೆನ್ನಾಗಿದ್ದ ಸೀಮಾಂಧ್ರ, ಕರಾವಳಿ ಭಾಗದ ವಿಶಾಖಪಟ್ಟಣದಲ್ಲಿ ಆಂಧ್ರ ಯೂನಿವರ್ಸಿಟಿ ಸ್ಥಾಪನೆಯಾಗಿದ್ದನ್ನು ಆಂಧ್ರದ ಅಂದಿನ ನಾಯಕರು ವಿರೋಧಿಸಿದರು. ಹೀಗಾಗಿ 1937 ನವೆಂಬರ್ 16ನೇ ತಾರೀಕು ರಾಯಲಸೀಮಾ ಮತ್ತು ಕರಾವಳಿ ಆಂಧ್ರದ ನಾಯಕರು ಶ್ರೀಭಾಗ ಅನ್ನೋ ಕಡೆ ಒಟ್ಟಿಗೆ ಸೇರಿ ವಿಕೇಂದ್ರೀಕರಣದ ಕಲ್ಪನೆ ಇಟ್ಟಿದ್ರು. ಅಂದರೆ ಆಂಧ್ರ ರಾಜ್ಯ ಸ್ಥಾಪನೆಯಾದಾಗ ಯೂನಿವರ್ಸಿಟಿ, ನೀರಾವರಿ ಪ್ರಾಜೆಕ್ಟ್ ಸೇರಿದಂತೆ ಕಾರ್ಯಾಂಗ, ನ್ಯಾಯಾಂಗ ಕೇಂದ್ರಗಳು ರಾಜ್ಯದ ಬೇರೆ ಬೇರೆ ಭಾಗದಲ್ಲಿ ಸ್ಥಾಪನೆ ಆಗಬೇಕು ಅಂತ ಒಪ್ಪಂದ ಮಾಡಿಕೊಂಡಿದ್ರು. ಇದಕ್ಕೆ ಶ್ರೀಭಾಗ ಒಪ್ಪಂದ ಅಂತ ಕೂಡ ಕರೀತಾರೆ. ಆದರೆ ಮುಂದೆ Hyderabad ಪ್ರಾಂತ್ಯದೊಂದಿಗೆ ಆಂಧ್ರ ವಿಲೀನ ಆಗಿದ್ರಿಂದ ಈ ಒಪ್ಪಂದ ಜಾರಿ ಮಾಡೋಕ್ಕಾಗಲಿಲ್ಲ. ಹೀಗಾಗಿ YSRCP ನಾಯಕರು 3 ರಾಜಧಾನಿ ಪ್ರಸ್ತಾಪ ಮಾಡಿದಾಗಲೆಲ್ಲ ಈ ಐತಿಹಾಸಿಕ ಶ್ರೀಭಾಗ ಒಪ್ಪಂದವನ್ನು ಉಲ್ಲೇಖ ಮಾಡ್ತಾರೆ. ಸರಿ, ಮುಂದೇನಾಯಿತು? ಮುಂದೆ Jagan ಕನಸಿಗೆ ಕೆಲವೇ ದಿನಗಳಲ್ಲಿ ಬೆಂಕಿ ಬಿತ್ತು, ಬ್ರೇಕ್ ಬಿತ್ತು. Amaravati ಗಾಗಿ ಈಗಾಗಲೇ ತಮ್ಮ ಜಾಗ ಕೊಟ್ಟು ರಾಜಧಾನಿ ಆಗ್ಬಿಡುತ್ತೆ, ತಮ್ಮ ಭೂಮಿಗೆ ಚಿನ್ನದ ಬೆಲೆ ಬರುತ್ತೆ ಅಂತೆಲ್ಲ ಕಾಯ್ತಾ ಕೂತ್ಕೊಂಡಿದ್ರು. ಆಸೆ ತೋರಿಸಿ ಆಗಿತ್ತು ಜನಕ್ಕೆ. ಆ ರೈತರಿಗೆ, ಜನರಿಗೆ Jagan ಯೋಜನೆ ಪೆಟ್ಟುಕೊಟ್ಟಿತ್ತು. ಒಂದು ಕಡೆ 5-6 ವರ್ಷಗಳಿಂದ ಇಲ್ಲಿ ಕೃಷಿ ಮಾಡಿರಲಿಲ್ಲ, ಮತ್ತೊಂದು ಕಡೆ ಜಮೀನು ಖರೀದಿ ಆಗಲ್ಲ ಅನ್ನೋದು ರೈತರಿಗೆ ದೊಡ್ಡ ಸಂಕಷ್ಟವನ್ನು ಉಂಟು ಮಾಡ್ತು. ಹೀಗಾಗಿ ಅವರೆಲ್ಲ ತಿರುಗಿಬಿದ್ರು. ರಾಜಧಾನಿ ರೈತರ ಪರಿರಕ್ಷಣಾ ಸಮಿತಿ ಅನ್ನೋ ಹೆಸರಲ್ಲಿ ಆಂಧ್ರ ಹೈಕೋರ್ಟ್ಗೆ ವಿಕೇಂದ್ರೀಕರಣದ ವಿರುದ್ಧ ಅರ್ಜಿಯನ್ನು ಹಾಕಿದ್ರು. 3 ರಾಜಧಾನಿ ಸೂತ್ರ ಕಾನೂನಿನ ಬಲೆಗೆ ಸಿಲುಕಿದ ತಕ್ಷಣ 2021ರ ನವೆಂಬರ್ನಲ್ಲಿ Jagan ಸರ್ಕಾರ ತಮ್ಮ ಬಿಲ್ಲನ್ನು ವಾಪಸ್ ಪಡ್ಕೊಳ್ತು. ಅಲ್ಲದೆ ಮತ್ತೊಂದು ಬೆಟರ್ ಬಿಲ್ ಪಾಸ್ ಮಾಡೋದಾಗಿ ಹೇಳಿತು. ಹೇಗಿದ್ರೂ ಕೂಡ ರೈತರ ಅರ್ಜಿ ಆಲಿಸಿದ ಆಂಧ್ರ ಹೈಕೋರ್ಟ್ 2022 ಮಾರ್ಚ್ 3ನೇ ತಾರೀಕು ತನ್ನ ಆದೇಶವನ್ನು ಪ್ರಕಟಿಸಿತು. ಅದರಲ್ಲಿ ಈ ಹಿಂದಿನ ಸರ್ಕಾರದ ಯೋಜನೆಯಂತೆ Amaravati ಯೊಂದನ್ನೇ ರಾಜಧಾನಿಯಾಗಿ ಡೆವಲಪ್ ಮಾಡಬೇಕು ಅಂತ 6 ತಿಂಗಳ ಡೆಡ್ಲೈನ್ ಕೊಡ್ತು. ಆದರೆ ಹೈಕೋರ್ಟ್ ಆದೇಶದ ವಿರುದ್ಧ Jagan ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಮೊರೆ ಹೋಯಿತು. ಸುಪ್ರೀಂ ಕೋರ್ಟ್ ಹೈಕೋರ್ಟ್ ಆದೇಶಕ್ಕೆ ಸ್ಟೇ ಕೊಟ್ಟಿದೆ. ಸದ್ಯ ಈ ವಿಚಾರ ಸುಪ್ರೀಂ ಅಂಗಳದಲ್ಲಿದೆ. 2 ವರ್ಷಗಳಿಂದ ಇನ್ನೂ ವಿಚಾರಣೆಯಾಗೋದು ಬಾಕಿ ಇದೆ. ಈಗ ಆಂಧ್ರ ಪುನರಚನೆ ಕಾಯ್ದೆ ಪ್ರಕಾರ Hyderabad ಡೆಡ್ಲೈನ್ ಮುಗಿದಿರೋದ್ರಿಂದ Andhra Pradesh ಕ್ಕೆ ಪೂರ್ಣ ಪ್ರಮಾಣದ ರಾಜಧಾನಿನೇ ಇಲ್ಲದಂತಾಗಿದೆ. ಒಂದು ರೀತಿ ಆಂಧ್ರದ ಆಡಳಿತ ಯಂತ್ರ ಆಫೀಸ್ ಇಲ್ಲದೆ ವರ್ಕ್ ಫ್ರಮ್ ಹೋಮ್ ಮಾಡ್ದಂಗಾಗಿದೆ. ಆಫೀಸೆಲ್ಲ ಇದೆ ಅವ್ರ ಹತ್ರ, ಇಲ್ಲ ಅಂತಿಲ್ಲ, ಬಟ್ ರಾಜಧಾನಿ ಇಲ್ಲ ಅನ್ನೋದಕ್ಕೆ ಒಂದು ಎಕ್ಸಾಂಪಲಿಗೆ ಹೇಳಿದ ರೀತಿ ಆಂಧ್ರ ಅತಂತ್ರ ಆಗಿದೆ. ಆದರೆ YSRCP, TDP ಎರಡೂ ಪಾರ್ಟಿಗಳು ಮಾತ್ರ ತಮ್ಮ ತಮ್ಮ ನಿಲುವಿಗೆ ಅಂಟ್ಕೊಂಡೇ ಇವೆ. Chandrababu Naidu ಈ ಎಲೆಕ್ಷನ್ ಗೆದ್ರೆ Amaravati ಯಲ್ಲೇ ಪ್ರಮಾಣವಚನ ಸ್ವೀಕರಿಸುವುದಾಗಿ ಹೇಳಿಬಿಟ್ಟಿದ್ದಾರೆ. ಅತ್ತ Jagan ಕೂಡ ತಾವು ಗೆದ್ರೆ ವಿಶಾಖಪಟ್ಟಣದಲ್ಲೇ ಪ್ರಮಾಣವಚನ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅಲ್ಲದೆ ಅಲ್ಲಿನ ಸಮುದ್ರ ತೀರದ ಋಷಿಕೊಂಡ ಬೆಟ್ಟದಲ್ಲಿ CM ಕಚೇರಿ ಕೂಡ ನಿರ್ಮಾಣ ಮಾಡಿಕೊಂಡಿದ್ದಾರೆ. ಆದರೆ ರೈತರು ಮಾತ್ರ ಪ್ರತಿದಿನ ಪ್ರತಿಭಟನೆ ಮಾಡ್ತಾನೆ ಇದ್ದಾರೆ. ರಾಜಧಾನಿ ವಿಕೇಂದ್ರೀಕರಣ ಸರಿನಾ? ಸ್ನೇಹಿತರೆ, ಈ ರೀತಿ ವಿಕೇಂದ್ರೀಕರಣ ಅಥವಾ ಹಲವು ರಾಜಧಾನಿಗಳನ್ನು ಮಾಡಿಕೊಳ್ಳೋದು ತೀರಾ ಹೊಸ ಕಲ್ಪನೆ ಅಲ್ಲ. ದಕ್ಷಿಣ ಆಫ್ರಿಕಾ 3 ಕ್ಯಾಪಿಟಲ್ಸ್ ಅನ್ನ ಹೊಂದಿದೆ. ಪ್ರೆಟೋರಿಯಾ ನ್ಯಾಯಾಂಗಕ್ಕೆ, ಕೇಪ್ ಟೌನ್ ಶಾಸಕಾಂಗಕ್ಕೆ, ಬ್ಲೂಮ್ ಫೌಂಟೇನ್ ಕಾರ್ಯಾಂಗಕ್ಕೆ ರಾಜಧಾನಿಗಳಾಗಿವೆ. ಶ್ರೀಲಂಕಾ ಕೂಡ ಆಡಳಿತಕ್ಕೆ ಶ್ರೀ ಜಯವರ್ಧನೆಪುರ ಕೋಟೆ, ನ್ಯಾಯಾಂಗ ವಾಣಿಜ್ಯಕ್ಕೆ ಕೊಲಂಬೋ Capital ಸಿಟಿ ಮಾಡ್ಕೊಂಡಿದ್ದಾರೆ. ಆ ಕಡೆ ಚಿಲಿ ಕೂಡ ವಾಲ್ಪೋರೈಸೋ, ಸ್ಯಾಂಟಿಯಾಗೋ ಅಂತ 2 ಕ್ಯಾಪಿಟಲ್ಸ್ ಹೊಂದಿದೆ. ಮಲೇಷ್ಯಾ, ನೆದರ್ಲ್ಯಾಂಡ್, ಜಾರ್ಜಿಯಾ, ಬೊಲಿವಿಯಾ ಹೀಗೆ ಸುಮಾರು 15 ರಾಷ್ಟ್ರಗಳು ಮಲ್ಟಿ Capital ಸಿಟೀಸ್ ಅನ್ನು ಹೊಂದಿವೆ.
ಅಷ್ಟೇ ಯಾಕೆ, ನಮ್ಮ ಭಾರತದ ಕೆಲ ರಾಜ್ಯಗಳಲ್ಲೂ ಕೂಡ ಪೂರ್ಣ ಪ್ರಮಾಣ ಅಲ್ಲದೆ ಹೋದರೂ ಕೂಡ ಸ್ವಲ್ಪ ವಿಕೇಂದ್ರೀಕರಣ ಆಗಿದೆ. ಉತ್ತರ ಪ್ರದೇಶ, ಮಧ್ಯಪ್ರದೇಶ, ಗುಜರಾತ್, ಕೇರಳ ಇಲ್ಲೆಲ್ಲ ಲಕ್ನೋ, ಭೋಪಾಲ್, ಗಾಂಧಿನಗರ, ತಿರುವನಂತಪುರಂ ಥರ ರಾಜಧಾನಿ ಹೊಂದಿದ್ರೂ ಹೈಕೋರ್ಟ್ ಪ್ರಯಾಗ್ರಾಜ್, ಜಬಲ್ಪುರ್, ಅಹಮದಾಬಾದ್, ಕೊಚ್ಚಿ ಈ ಥರ ಇವೆ. ನಮ್ಮ ಕರ್ನಾಟಕದಲ್ಲೂ ಕೂಡ ಬೆಳಗಾವಿಯಲ್ಲಿ ಮತ್ತೊಂದು ವಿಧಾನಸಭೆ ಇದೆ. ಹಾಗೆ ಹೈಕೋರ್ಟ್ನ ಪೀಠಗಳು ಧಾರವಾಡ ಮತ್ತು ಕಲಬುರಗಿಯಲ್ಲೂ ಇವೆ. ಈ ರೀತಿ ಸರ್ಕಾರಿ ಅಂಗಗಳು ಇದ್ರೆ ಅದರ ಸುತ್ತ ಸರ್ಕಾರಿ ಚಟುವಟಿಕೆಗಳು ಶುರುವಾಗ್ತವೆ, ಅಭಿವೃದ್ಧಿ ಕೆಲಸಗಳು ನಡೆಯುತ್ತೆ, ಸರ್ಕಾರಗಳಿಗೆ ಕಣ್ಣಿಗೆ ಕಾಣುತ್ತೆ ಆ ಭಾಗದ ಸಮಸ್ಯೆ, ಸ್ಥಳೀಯ ಆರ್ಥಿಕತೆನೂ ಬಲವಾಗುತ್ತೆ ಅನ್ನೋದು ವಿಕೇಂದ್ರೀಕರಣದ ಹಿಂದಿರೋ ಉದ್ದೇಶ. ಒಂದೇ ರಾಜಧಾನಿ ಆದರೆ ಆ ಭಾಗ ಅಷ್ಟೇ ಡೆವಲಪ್ ಆಗುತ್ತೆ. ಮೂರು ಮೂರು ನಗರ Capital ಸಿಟಿ ಆದರೆ ಮೂರು ಭಾಗದ ಎಕಾನಮಿಗಳು ಡೆವಲಪ್ ಆಗ್ತವೆ. ಇದರಿಂದ ಉತ್ಪಾದನೆ ಹೆಚ್ಚಾಗುತ್ತೆ, ಸ್ಥಳೀಯರಿಗೆ ಅವಕಾಶಗಳು ಜಾಸ್ತಿ ಆಗುತ್ತೆ. ನಗರೀಕರಣ ದೃಷ್ಟಿಯಿಂದ ನೋಡಿದಾಗಲೂ ಕೂಡ ವಿಕೇಂದ್ರೀಕರಣ ಆದಾಗ ಜನದಟ್ಟಣೆ ಇರೋದಿಲ್ಲ, ಟ್ರಾಫಿಕ್ ಕಮ್ಮಿ ಆಗುತ್ತೆ, ಪರಿಸರಕ್ಕೂ ಒಳ್ಳೆಯದು. 2018ರ ವಿಶ್ವಸಂಸ್ಥೆ ವರದಿ ಪ್ರಕಾರ 2050ರಲ್ಲಿ ಭಾರತದ 52.8% ಜನ ನಗರ ಪ್ರದೇಶಗಳಲ್ಲಿ ವಾಸ ಮಾಡ್ತಿದ್ದಾರೆ. ನಗರ ಪ್ರದೇಶ ಅಂದ್ರೆ ಬಹುತೇಕ ಈ Capital ಸಿಟಿಗಳಿಗೆ, ರಾಜಧಾನಿಗಳಿಗೆ ಬಂದಿರ್ತಾರೆ. ಸದ್ಯ 36% ನಗರದಲ್ಲಿರೋದ್ರಿಂದ ಈ ಪರಿ ಟ್ರಾಫಿಕ್, ಈ ಪರಿ ಜನಸಂದಣಿ ಆಗ್ತಾ ಇದೆ. 50% ಆದ್ರೆ ಹೇಗಿರುತ್ತೆ ಲೆಕ್ಕ ಹಾಕೊಳ್ಳಿ. ಹೀಗಾಗಿ ವಿಕೇಂದ್ರೀಕರಣ ಒಳ್ಳೆ ಐಡಿಯಾ ಅಂತ ಅನಿಸುತ್ತೆ. ಆದ್ರೆ ಕೆಲವೊಂದಷ್ಟು ಅನನುಕೂಲಗಳಿವೆ. ಸಾಮಾನ್ಯವಾಗಿ ಶಾಸಕಾಂಗ ಮತ್ತು ಕಾರ್ಯಾಂಗ ಒಟ್ಟಿಗೆ ಕೆಲಸ ಮಾಡ್ತಿರ್ತವೆ. ಮಂತ್ರಿಗಳು ಸಚಿವಾಲಯದಲ್ಲಿ ಕೆಲಸ ಮಾಡಬೇಕಾಗತ್ತೆ. ಈಗ ಅವುಗಳನ್ನ ದೂರ ಮಾಡೋದ್ರಿಂದ ಕೋಆರ್ಡಿನೇಷನ್ ಇರೋದಿಲ್ಲ, ಸರ್ಕಾರ ಸರಿಯಾಗಿ ಕಮ್ಯುನಿಕೇಟ್ ಮಾಡೋಕ್ಕಾಗಲ್ಲ ಅನ್ನೋ ವಾದ ಇದೆ. ಅಲ್ಲದೆ ಈಗ ಆಲ್ರೆಡಿ ಡಿಜಿಟಲೈಸೇಷನ್ ಇಂದ ರಾಜಧಾನಿಗಳ ಪ್ರಾಮುಖ್ಯತೆನೂ ಕಮ್ಮಿ ಆಗ್ತಾ ಇದೆ. ಜನ ಪ್ರತಿಯೊಂದಕ್ಕೂ ಬೆಂಗಳೂರಿಗೆ ಬರಬೇಕು, ದಿಲ್ಲಿಗೆ ಹೋಗಬೇಕು ಅಂತ ಇಲ್ಲ. ಹೀಗಾಗಿ ಸುಮ್ಮನೆ ಮೂರ್ಮೂರು ರಾಜಧಾನಿ ಮಾಡೋ ಅವಶ್ಯಕತೆ ಇಲ್ಲ. ಒಂದು ರಾಜಧಾನಿ ಸ್ಥಾಪಿಸಬೇಕಾದ್ರೆ ಲಕ್ಷಾಂತರ ಕೋಟಿ ಖರ್ಚಾಗುತ್ತೆ. ಈಜಿಪ್ಟ್ ತನ್ನ ಹೊಸ ರಾಜಧಾನಿ ನಿರ್ಮಾಣ ಮಾಡೋದಕ್ಕೆ $45 ಬಿಲಿಯನ್ ಅಂದ್ರೆ ಹತ್ತಿರ 4 ಲಕ್ಷ ಕೋಟಿ ಖರ್ಚು ಮಾಡ್ತಾ ಇದೆ. ನಮ್ಮ ರಾಜ್ಯಗಳಿಗೆ ಎಷ್ಟೊಂದು ವೆಚ್ಚ ಬರ್ಸಕ್ಕಾಗಲ್ಲ ಅನ್ನೋ ವಾದ ಕೂಡ ಇದೆ. ಅಷ್ಟೇ ಅಲ್ಲದೆ ರೀತಿ ಮಲ್ಟಿಪಲ್ Capital ಮಾಡ್ತೀವಿ ಅಂತ ಹೊರಟ್ರೆ ಇನ್ವೆಸ್ಟರ್ಸ್ ಕೂಡ ಹೂಡಿಕೆ ಮಾಡೋಕೆ ಹಿಂದೇಟ್ ಹಾಕ್ತಾರೆ. ಅವ್ರಿಗೆ ಈ ರೀತಿ ಶೋಕಿ ಎಲ್ಲ ಇರೋದಿಲ್ಲ ಇನ್ವೆಸ್ಟರ್ಸ್ಗೆ, ಅವ್ರಿಗೆ ಹಾಕಿರೋ ದುಡ್ಡಿಗೆ ಲಾಭ ಏನು ಅಂತ ಅಷ್ಟೇ ನೋಡೋದವರು. ಈಗ Andhra Pradesh ನೇ ತಗೊಳ್ಳಿ, ವರ್ಲ್ಡ್ ಬ್ಯಾಂಕ್, ಜಪಾನ್ನಂಥ ಸಾಂಸ್ಥಿಕ ಹೂಡಿಕೆದಾರರೇ ವಾಪಸ್ ಹೋಗಿದ್ದಾರೆ. ಸರ್ವಿಸ್ ಸೆಕ್ಟರ್ನಲ್ಲಿ ಕೆಲಸ ಮಾಡೋ ಕಂಪನಿಗಳು ಕೂಡ ತಮ್ಮ ಕಚೇರಿಗಳನ್ನು ಸ್ಥಾಪಿಸೋಕೆ ಇಷ್ಟಪಡಲ್ಲ ಅಂತ ಹೇಳಲಾಗುತ್ತೆ. ಅವರಿಗೆ ಯಾವ Capital ಹೌದಾ ಅಲ್ವಾ ಅದು ಯಾವುದು ಮ್ಯಾಟರ್ ಆಗೋದಿಲ್ಲ. ಪೂರಕ ಎಕೋಸಿಸ್ಟಮ್ ಇರಬೇಕು, ಒಳ್ಳೆ ವಾತಾವರಣ, ಒಳ್ಳೆ ಹ್ಯೂಮನ್ ರಿಸೋರ್ಸ್ ಅಂದರೆ ಮಾನವ ಸಂಪನ್ಮೂಲ, ಟ್ಯಾಲೆಂಟೆಡ್ ವರ್ಕ್ ಫೋರ್ಸ್ ಇರಬೇಕು ಅವರಿಗೆ. ಜೊತೆಗೆ ಅದ್ಭುತವಾದ ಇನ್ಫ್ರಾಸ್ಟ್ರಕ್ಚರ್ ಮತ್ತು ಲೈಫ್ ಸ್ಟೈಲ್ ಇರಬೇಕು. ಅದು Capital ಅಲ್ವಾ ಅದು ಏನೂ ಕೂಡ ಇನ್ವೆಸ್ಟರ್ಸ್ಗೆ ಮ್ಯಾಟರ್ ಆಗೋದೇ ಇಲ್ಲ. ಸೊ ಈ ವಾದವನ್ನು ಕೂಡ ಮುಂದಿಡಲಾಗತ್ತೆ. ಈ ವಾದ ನಿಜ ಕೂಡ ಹೌದು. ಆದರೆ ಪಾಯಿಂಟ್ ಏನು ಅಂದರೆ, ನಮ್ಮ ರಾಜಕಾರಣಿಗಳು Capital ಸುತ್ತ ಮಾತ್ರ ಡೆವಲಪ್ ಮಾಡೋ ಒಂದು ಮೈಂಡ್ ಸೆಟ್ಟನ್ನು ಅಥವಾ ಮೈಂಡಲ್ಲಿ ಮೆಂಟಲ್ ಬ್ಲಾಕನ್ನು ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಓ Capital ಬೆಂಗಳೂರು, ಬೆಂಗಳೂರಲ್ಲಿ ನೀರು ನಿಲ್ಲಂಗಿಲ್ಲ, ಚೆನ್ನಾಗಿರಬೇಕು, ಬೆಂಗಳೂರಲ್ಲಿ ರೋಡಲ್ಲಿ ಗುಂಡಿ ಇರಂಗಿಲ್ಲ, ಚೆನ್ನಾಗಿರಬೇಕು, ರಾಜಧಾನಿಯಾಗಿ ಹಿಂಗಿದೆ, ಈ ಮೈಂಡ್ ಸೆಟ್ ಬಂದ್ಬಿಟ್ಟಿದೆ.
ಹಾಗಾಗಿ ಜನ ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ ಅಂದರೆ, ಡಿವೈಡ್ ಮಾಡಿರಿ, ಇಲ್ಲಿಗೊಂದು ಸೆಕೆಂಡ್ Capital ಕೊಡ್ರಿ, ಅವಾಗ ಇಲ್ಲೂ ಕೆಲಸ ಮಾಡ್ತೀರಿ ನೀವು ಅನ್ನೋ ಮೈಂಡ್ಸೆಟ್ಟನ್ನು ಜನ ಕೂಡ ಹೊಂದ್ಬಿಟ್ಟಿದ್ದಾರೆ. ಇದರಲ್ಲಿ ಯಾವ ಮೆಥಡಾಲಜಿ ಏನಾದರೂ ಫಾಲೋ ಮಾಡಲಿ, ಜನರನ್ನು ಕೇಳಿಬಿಟ್ಟು ಅವ್ರು ಹೆಂಗೆ ಹೇಳ್ತಾರಂತ ಅದನ್ನು ಮಾಡಬೇಕು. ಅದು ಬಿಟ್ಟು ನಾಯ್ಡು ತನಗೆ Amaravati ಸ್ಟೈಲ್ ಮಾಡ್ತೀನಿ ಅಂತ ಹೊರಡೋದು, Jagan ಇಲ್ಲ ಬೇಡ ನಾಯ್ಡು ಹೇಳಿದ್ದು ನಾನು 3 ಕಡೆ ಮಾಡ್ತೀನಿ ಅಂತ ಅವರು ಹೊರಡೋದು, ಜನರ ಒಪಿನಿಯನ್ ಕೇಳಿದ ಅವರವರೇ ಡಿಸೈಡ್ ಮಾಡ್ಕೊಳ್ಳೋದು, ಅವರವರೇ ಹೊಡೆದಾಡ್ಕೊಳ್ಳೋದು, ಜಗಳ ಮಾಡ್ಕೊಳ್ಳೋದು, ಎಳೆದಾಡೋದು. ಈಗ ಇವರಿಬ್ಬರು ಜಗಳದಿಂದಾಗಿ ಆಂಧ್ರಕ್ಕಿಗೆ Capital ಸಿಟಿನೇ ಇಲ್ಲ ಅನ್ನೋ ಒಂದು ಪರಿಸ್ಥಿತಿ ಇದೆ. ಅಲ್ಲಿನ ಮಕ್ಕಳು ಆಂಧ್ರದ ರಾಜಧಾನಿ ಯಾವುದು ಕೇಳಿದ್ರೆ ಇನ್ನೂ ಡಿಸೈಡ್ ಆಗಿಲ್ಲ ಅಂತ ಹೇಳಿ ಬರೀಬೇಕು. ಆ ರೀತಿಯ ಪರಿಸ್ಥಿತಿಗೆ ನಿರ್ಮಾಣ ಆಗಿದೆ. ಹಾಗಾಗಬಾರದು. ಒಂದು ರಾಜಧಾನಿ ಅಂತೂ ಬೇಕೇ ಬೇಕಲ್ವಾ? ಒಂದು ರಾಜಧಾನಿ ಇಷ್ಟೊತ್ತಿಗೆ ನಿರ್ಮಾಣ ಮಾಡ್ಕೋಬೋದಾಗಿತ್ತು. ಪೊಲಿಟಿಕಲಿ ಒಂದು ಸಹಮತ ಚರ್ಚೆ ಮಾಡಿ ಎಲ್ಲರೂ ಒಂದು ಕೂತ್ಕೊಂಡು ತೀರ್ಮಾನ ಮಾಡಿದಿದ್ರೆ ಅದು important. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.